ನಮಸ್ಕಾರ ಗೆಳೆಯರೇ, My car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗಾವಿನಿಂದ ಹೊನ್ನಾವರಕ್ಕೆ ಹೋಗ್ತಾ ಇದ್ದೇನೆ. ಅದು ಕೂಡ K S R T C ಬಸ್ಸಿನಲ್ಲಿ. ನನ್ನ ಕಾರನ್ನು ತೆಗೆದುಕೊಂಡು ಹೋಗಬೇಕಂತ ಇದ್ದೇನೆ. ಆದರೆ ಎಲ್ಲರೂ ಕೂಡ ಬೇಡ ಅಂದಿದ್ರು, ಬಸ್ಸಿನಲ್ಲೇ ಬಾ ಅಂದಿದ್ರು. ಅದಕ್ಕೆ ನಾನು K S R T C ಬಸ್ಸಿನಲ್ಲೇ ಬರ್ತಾ ಇದ್ದೇನೆ. ನೋಡಿ ಗೆಳೆಯರೇ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸ್ವರ್ಗ ಸುಖ. ಇಲ್ಲಿ ಕಾರೆಲ್ಲ ತಗೊಂಬಂದರೆ ಎಷ್ಟು ಕ್ಯಾಂಪಿಂಗ್ ಆಗುತ್ತೆ. ಅದೃಷ್ಟವೇ ಇಲ್ಲ. ಈ ಈ ಸುಂದರವಾದ ಸಣ್ಣ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.